ಮೈಕ್ರೋ ಫೈನಾನ್ಸ್ ಕಿರುಕುಳಕ್ಕೆ ಬೇಸತ್ತು ಆತ್ಮ*ಹತ್ಯೆ ಮಾಡಿಕೊಂಡ ನಂಜನಗೂಡು ತಾಲೂಕಿನ ಮಲ್ಕುಂಡಿ ಗ್ರಾಮದ ಕೃಷ್ಣಮೂರ್ತಿ ಕುಟುಂಬಕ್ಕೆ ನ್ಯಾಯ ಒದಗಿಸುವಂತೆ ಹಾಗೂ ಮೈಕ್ರೋ ಫೈನಾನ್ಸ್ ಕಿರುಕುಳವನ್ನ ತಪ್ಪಿಸಿ ಜನರ ಜೀವವನ್ನ ರಕ್ಷಿಸುವಂತೆ ರಾಜ್ಯ ರೈತ ಸಂಘ ಹಾಗೂ ದಲಿತ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಪ್ರತಿಭಟನೆ ನಡೆಸಲಾಯಿತು. ನಂಜನಗೂಡು ಸಾರ್ವಜನಿಕ ಆಸ್ಪತ್ರೆಯ ಶವಾಗಾರದ ಮುಂದೆ ಪ್ರತಿಭಟನೆ ನಡೆಸುತ್ತಿದ್ದ ಸಂಘಟಕರ ಬಳಿ ತೆರಳಿ ಸತ್ತ ಕುಟುಂಬದವರಿಗೆ ಸಾಂತ್ವನ ಹೇಳಿದ ಶಾಸಕ ದರ್ಶನ್ ಧ್ರುವನಾರಾಯಣ್. ಇನ್ನು ಪ್ರತಿಭಟನೆ ನಡೆಸುತ್ತಿದ್ದ ಜಿಲ್ಲಾ ರೈತ ಸಂಘದ ಅಧ್ಯಕ್ಷ ವಿದ್ಯಾಸಾಗರ್, ಮುಖಂಡರಾದ ಮಲ್ಲಳ್ಳಿ ನಾರಾಯಣ್ ಶಾಸಕರ ಜೊತೆ ಮಾತನಾಡಿ ಮೈಕ್ರೋ ಫೈನಾನ್ಸ್ ಹಾವಳಿ ತಡೆಗಟ್ಟುವುದರ ಜೊತೆಗೆ ಮೈಕ್ರೋ ಫೈನಾನ್ಸ್ ಕಂಪನಿಗಳಿಂದ ಸತ್ತ ಕುಟುಂಬಕ್ಕೆ ಐವತ್ತು ಲಕ್ಷ ಪರಿಹಾರ ಕೊಡುವಂತೆ ಮನವಿ ಮಾಡಿಕೊಂಡರು. ಪ್ರತಿಭಟನಾಕಾರರ ಮನವಿಯನ್ನ ಆಲಿಸಿದ ಶಾಸಕರು ಕೂಡಲೇ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸೇರಿದಂತೆ ಜಿಲ್ಲಾಧಿಕಾರಿ ಹಾಗೂ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಫೋನ್ ಮಾಡಿ ವಿಷಯ ತಿಳಿಸಿದರು. ನಂತರ ಶಾಸಕರು ಮಾತನಾಡಿ, ಕಷ್ಟ ಪರಿಹಾರಕ್ಕಾಗಿ ಸಾಲ ಪಡೆದಿದ್ದೀರಿ, ಸಾಲ ತೀರಿಸಲು ಆತ್ಮ*ಹತ್ಯೆ ಒಂದೇ ದಾರಿ ಅಲ್ಲ, ಆತ್ಮಸ್ಥೈರ್ಯ ಕಳೆದುಕೊಳ್ಳಬೇಡಿ, ನಿಮ್ಮ ಕುಟುಂಬಗಳ ಜೊತೆ ನಾನು ಮತ್ತು ನಮ್ಮ ಸರ್ಕಾರ ಇದೆ ಎಂಬ ಧೈರ್ಯ ತುಂಬಿದ್ರಲ್ಲದೆ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯರು ಸೇರಿದಂತೆ ಜಿಲ್ಲಾಧಿಕಾರಿ ಹಾಗೂ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ದೂರವಾಣಿ ಕರೆ ಮಾಡಿ ವಿಚಾರ ಮುಟ್ಟಿಸಿ ಘಟನೆಯ ಮೈಕ್ರೋ ಫೈನಾನ್ಸ್ಗಳ ಬಗ್ಗೆ ಸೂಕ್ತ ಕ್ರಮ ಕೈಗೊಂಡು ನೊಂದ ಕುಟುಂಬಕ್ಕೆ ಪರಿಹಾರ ನೀಡುವಂತೆ ಶಾಸಕ ದರ್ಶನ್ ಒತ್ತಾಯಿಸಿದರು. ಇನ್ನು ಇದಕ್ಕೆ ಸಂಬಂಧಿಸಿದಂತೆ ಈಗಾಗಲೇ ಸರ್ಕಾರದಿಂದ ಕುಟುಂಬಗಳಿಗೆ ಐದು ಲಕ್ಷ ರೂಪಾಯಿ ಪರಿಹಾರ ನೀಡುವುದಾಗಿ ಮುಖ್ಯಮಂತ್ರಿಗಳು ತಿಳಿಸಿದ್ದಾರೆ ಎಂದರಲ್ಲದೆ ಎರಡು ಮೂರು ದಿನದ ಒಳಗಾಗಿ ಜಿಲ್ಲಾಧಿಕಾರಿ ಮತ್ತು ನಂಜನಗೂಡಿನ ತಹಶೀಲ್ದಾರ್ ಸಮ್ಮುಖದಲ್ಲಿ ಸಭೆ ನಡೆಸಲಾಗುವುದು. ಜೊತೆಗೆ ಮೈಕ್ರೋ ಫೈನಾನ್ಸ್ ವಿರುದ್ಧ ಮುಲಾಜಿಲ್ಲದೆ ಎಫ್ಐಆರ್ ಮಾಡಿ ಕ್ರಮಕ್ಕೆ ಮುಂದಾಗುವುದಾಗಿ ಶಾಸಕ ದರ್ಶನ್ ಭರವಸೆ ನೀಡಿದರು.
ಸಣ್ಣ ಮಕ್ಕಳು ಇಟ್ಕೊಂಡಿರೋಂಥವ್ರು ಇಪ್ಪತ್ತೆರಡು ವರ್ಷದ ಯುವಕ ಆತ್ಮ*ಹತ್ಯೆ ಮಾಡ್ಕೊಂಡು. ಇದು ಖಾಸಗಿ ಫೈನಾನ್ಸ್ಗಳದ ತೀವ್ರತೆ ಬಹಳ ದಿನದಿಂದ ಐತೆ ಸರ್. ಎರಡ್ ಸಾವಿರದ ಹದಿನೆಂಟರಲ್ಲಿ ನಾವು ಗ್ರಾಮ ಶಕ್ತಿ ಫೈನಾನ್ಸ್ ಅನ್ನೋದ್ರ ವಿರುದ್ಧ ಪ್ರತಿಭಟನೆ ಮಾಡಿದ್ವಿ. ಇವರು ತಗೊಳ್ಳೋ ಬಡ್ಡಿ ಯಾರೋ ಬೇರೆಯವ್ರ ಹತ್ರ ನಾಲ್ಕು ಪರ್ಸೆಂಟ್ ಬಡ್ಡಿ ಇಸ್ಕೊಬರ್ತಾರೆ. ನೂರು ರೂಪಾಯಿಗೆ ಪ್ರತಿ ತಿಂಗಳು ನಾಲ್ಕು ರೂಪಾಯಿ ಬಡ್ಡಿ ಮಾಡಿದ್ರು ಇವರು ಅದಕ್ಕಿಂತ ಜಾಸ್ತಿ ಸುಲಿಗೆ ಮಾಡ್ತಾರೆ. ಒಂದು ದುಡ್ಡ ಎಲ್ಲಿ ಕಟ್ಟಕ್ಕಾಗಲ್ಲ, ಒಂದಿನ ಕಟ್ಟಲಿಲ್ಲ ಅಂದ್ರೂ ಓವರ್ ಡ್ಯೂ ಚಾರ್ಜಸ್ ಅಂತ ಹಾಕ್ತಾರೆ. ಅದು ಈ ಬಡ್ಡಿಗಿಂತ ಜಾಸ್ತಿ ಹಾಕ್ತಾರೆ. ಮತ್ತೆ ಇನ್ನೊಂದು, ಗ್ರಾಮೀಣ ಭಾಗದಲ್ಲಿ ಮನೆ ಮೇಲೆ ಸಾಲ ಕೊಟ್ಟರು ಸರ್, ಸರ್ಫೇಸಿ ಆಕ್ಟ್ ನಿಮ್ಗೇನು ಹೇಳ್ಕೊಡಂಗಿಲ್ಲ.
ಸರ್, ಈಗ ಎಮ್ ಎಲ್ ಪ್ರೊಟೆಸ್ಟ್ ತಳಕ್ಕೆ ಎಮ್ ಎಲ್ ಅವ್ರು ಬಂದವ್ರೆ.
ಕಾನೂನು ಸರ್ಫೇಸಿ ಆಕ್ಟ್ ಪ್ರಾರಂಭ ಆದ್ಮೇಲೆ ಮನೆ ಮುಂದೆ ಸರ್ಫೇಸಿ ಆಕ್ಟ್ ಪ್ರಕಾರ ಇದನ್ನ ವಶಪಡಿಸ್ಕೊತಾವೆ ಅಂದ್ಬಿಟ್ಟು.
ಈಗ ಈಗಲೇ ಈಗಲೇ ಈಗ ಎಮ್ ಎಲ್ ಎ ಹೇಳ್ತಾ ಇದ್ದಾರೆ. ಮೀಟಿಂಗ್ ಆಗೈತೆ ಸರ್. ಮೊನ್ನೆ ಕೆ ಡಿ ಪಿ ಸಭೆಯಲ್ಲೂ ನಾನು ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೆ sir. In spite of that they've they've been harassing farmers.
ಅದೇ ಈ ಲೋನ್ ರೀಪೇಮೆಂಟ್ಗೆ ಡಿಮ್ಯಾಂಡ್ ಮಾಡೋದು ಸರ್. ಸುಮಾರು ಕಡೆ ಮನೆ ಜಪ್ತಿಗೆಲ್ಲ ನೋಟಿಸ್ ಈಗಾಗಲೇ ಇಶ್ಯೂ ಮಾಡ್ಬಿಟ್ಟಿದ್ದಾರೆ ಸರ್. ಕೈಂಡ್ಲಿ ಸರ್, ನಾವು ಮೇಜರ್ ಡಿಸಿಷನ್ ತಗೊಂಡು ಈ ಕುಟುಂಬಕ್ಕೆ ಒಂದು ಪರಿಹಾರ ಮಾಡಿಕೊಟ್ರೆ ತುಂಬಾ ಹೆಲ್ಪ್ ಆಗುತ್ತೆ. Yes sir, yes sir, yes sir, ಅದನ್ನು ಮಾಡ್ತೀವಿ ಸರ್.
ಯಾರು ಸರ್?
ಗೌರವಾನ್ವಿತ ಮುಖ್ಯಮಂತ್ರಿಗಳ ಹತ್ರ ಮಾತಾಡಿದೆ, ಸಾಹೇಬರು ಹೇಳ್ತಾರೆ ಇವತ್ತಿನ ದಿವಸ ಅವರು ಕೂಡ ಮೊನ್ನೆ ಸ್ಟೇಟ್ಮೆಂಟ್ ಕೊಟ್ಟಿರ್ತಾರೆ, ತಾವೆಲ್ಲರೂ ಕೂಡ ನೋಡಿದ್ದೀರಾ. ಎಕ್ಸಾರ್ಬಿಟೆಂಟ್ ಇಂಟ್ರೆಸ್ಟ್ ಚಾರ್ಜ್ ಮಾಡೋರಿಗೆ ಸಿ ಮೈಕ್ರೋ ಫೈನಾನ್ಸ್ ಕಂಪ್ನೀಸು ಅವರು ಆರ್ ಬಿ ಐ ರೆಗ್ಯುಲೇಷನ್ಸ್ ಅಲ್ಲಿ ಬರ್ತಾರೆ. ಅದರಿಂದ ನಾವು ಆರ್ ಬಿ ಐನ ಇನ್ವಾಲ್ವ್ ಮಾಡಿಕೊಂಡೆ ಒಂದು ಕಾನೂನನ್ನು ಮಾಡ್ತಾ ಇದ್ದೇವೆ ಅಂತ ಸಾಹೇಬರು ಈಗ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಅದರಿಂದ ಮುಂದಿನ ದಿನಗಳಲ್ಲಿ ಖಂಡಿತ ಕಾನೂನು ಈ ರಾಜ್ಯದಲ್ಲಿ ಬರಲಿದೆ. ಮೈಕ್ರೋ ಫೈನಾನ್ಸ್ಗೆ ಸಂಬಂಧಪಟ್ಟಂಥ ಕಾನೂನು ಕಡಿವಾಣ ಹಾಕಲಿಕ್ಕೆ ಖಂಡಿತವಾಗಿಯೂ ನಮ್ಮಲ್ಲಿ ಬರಲಿದೆ. ಈಗಷ್ಟೇ ಎಸ್ ಪಿ ಅವ್ರ ಹತ್ರ ಕೂಡ ನಾನು ಮಾತನಾಡ್ತಿದ್ದೀನಿ ಅಂತ ಅವರು ಫೋನನ್ನು ಕಟ್ ಮಾಡಿದ್ದಾರೆ. ಅದರಿಂದ ಕುಟುಂಬಕ್ಕೆ ಸಾಂತ್ವನ ಅವರು ಕೂಡ ತಿಳಿಸಿದ್ದಾರೆ. ಅವರ ಒಂದು ಅವ್ರು ಹೇಳಿದ್ರು, ಇವತ್ತಿನ ದಿವಸ ಇಂಥ ಇನ್ಸ್ಟೆನ್ಸಸ್ ಹಲವಾರು ಹಲವಾರು ರಾಜ್ಯದಲ್ಲಿ, ನಮ್ಮ ರಾಜ್ಯದಲ್ಲಿ ಹಲವಾರು ಭಾಗದಲ್ಲಿ ಈ ಥರ ಆಗ್ತಾ ಇದೆ. ಅದರಿಂದ ಧೈರ್ಯ ಕಳ್ಕೊಳ್ಬಾರ್ದು. ನಾವು ನಮ್ಮ ಸರ್ಕಾರ ನಿಮ್ಮೊಟ್ಟಿಗೆ ಸದಾಕಾಲ ಇರ್ತದೆ. ಅದರಿಂದ ಯಾರು ಕೂಡ ಧೃತಿಗೆಡಕ್ ಬೇಡ, ನಿಮ್ಮೊಟ್ಟಿಗೆ ಇರ್ತೇವೆ ಅಂತ ಅವರು ಕೂಡ ಸುಮಾರು ಐದು ಲಕ್ಷ ರೂಪಾಯಿ ಪರಿಹಾರವನ್ನು ಅವರು ಘೋಷಣೆಯನ್ನ ಮಾಡಿದ್ದಾರೆ ಇವತ್ತು. ಇನ್ನೂ ಹೆಚ್ಚಿನ ರೀತಿ ನಾವು ಭೇಟಿ ಮಾಡ್ತಿದ್ದೀನಿ ಅವ್ರನ್ನ, ಸುಮಾರು ಬುಧವಾರ ಭೇಟಿ ಮಾಡ್ತಿದ್ದೀನಿ. ಇನ್ನೂ ಹೆಚ್ಚಿನ ಪರಿಹಾರಕ್ಕೆ ನಾನು ಕೂಡ ಆಗ್ರಹವನ್ನ ಮಾಡ್ತೀನಿ. ಅದರಿಂದ ನಾನು ನಮ್ಮ ತಾಲೂಕಿನ ಜನತೆಯಲ್ಲಿ ಕೇಳ್ಕೊಳ್ಳೋದಿಷ್ಟೇ, ದಯಮಾಡಿ ತಾವೆಲ್ಲರೂ ಕೂಡ ಯಾರು ಧೃತಿಗೆಡೋದು ಬೇಡ. ಸರ್ಕಾರ ನಿಮ್ಮೊಟ್ಟಿಗೆ ಇದೆ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬ್ ಜೊತೆಗೆ ನಿಂತಿದ್ದಾರೆ. ಈಗಷ್ಟೇ ಅವ್ರು ತಿಳಿಸಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತ ಕಾನೂನು ಕೂಡ ತಂದು ಇದನ್ನ ಬಗೆಹರಿಸಲಿಕ್ಕೆ ಅವರು ಕೂಡ ಒಂದು ಪ್ರಾಮಾಣಿಕ ಪ್ರಯತ್ನವನ್ನ ಮಾಡ್ತಿದ್ದಾರೆ. ನಾವು ಕೂಡ ಜೊತೆಲಿ ಇರ್ತೀವಿ, ಯಾರು ಕೂಡ ಧೃತಿಗೆಡೋದು ಬೇಡ. ಈ ರೀತಿ ಯಾರಿಗಾರು ಹರಾಸ್ಮೆಂಟ್ ಆಗ್ತಿದೆ ಅಂತಂದ್ರೆ ನಿಮ್ಮ ನಿಯರೆಸ್ಟ್ ಪೊಲೀಸ್ ಸ್ಟೇಷನ್ ಅಥವಾ ನಮಗೇನೆ ತಾವು ತಿಳಿಸ್ಬೋದು. ತಿಳಿಸಿದ್ರೆ ನಾವು ಕೂಡ ನಿಮಗೆ ಸಹಕಾರ ನೀಡಿ ಯಾವ ರೀತಿ ಸಹಾಯ ಮಾಡ್ಬೋದು ಆ ರೀತಿ ನಾವು ನಮಗೆ ಸಹಾಯವನ್ನ ಮಾಡ್ತೇವೆ. ಅದರಿಂದ ಯಾರು ಕೂಡ ಧೃತಿಗೆಡೋದು ಬೇಡ, ನಿಮ್ಮೊಟ್ಟಿಗೆ ನಾವು ಸದಾಕಾಲ ಇರ್ತೇವೆ. ಈಗ ಈ ಕುಟುಂಬಕ್ಕೂ ಕೂಡ ನಾವು ಅವರಿಗೆ ಏನು ಪರಿಹಾರವನ್ನು ನೀಡಬೇಕು, ಪ್ರಾಮಾಣಿಕವಾಗಿ ಆ ಪರಿಹಾರ ನೀಡಲಿಕ್ಕೂ ಕೂಡ ನಾವು ಪ್ರಾಮಾಣಿಕ ಪ್ರಯತ್ನವನ್ನು ನಾವು ಮಾಡ್ತೇವೆ. ಅದರಿಂದ ದಯಮಾಡಿ ತಾವೆಲ್ಲರೂ ಕೂಡ ನಮಗೆ ಸಹಕಾರ ನೀಡಬೇಕು ಅಂತ ತಮ್ಮಲ್ಲಿ ಕೈ ಮುಗಿದು ನಾನು ವಿನಂತಿಯನ್ನು ಮಾಡ್ತೇನೆ.
ಸಾಹೇಬ್ರೆ, ನಾವು ಹೇಳ್ತಾ ಇರೋದು ಸರ್ಕಾರದ ಪರಿಹಾರ.